ಆಕಾಶ ಮುಟ್ಟಿಬಿಡುತ್ತೆ. ನಿಮ್ಮ ಧ್ವನಿ ಹೇಗೆ ಅಂದರೆ ಆಕಾಶಕ್ಕೆ ಮುಟ್ಟಿ ಸಿಡಿಲು ಹೊಡೆದು ಮಳೆ ಬಂದು ಭೂಮಿ ತೊಯ್ದು ಸ್ವರ್ಣದ ಬೆಳೆ ಬೆಳಿಬೇಕು. ಅಂತಹ ಪ್ರಾರ್ಥನೆ ಆಗಬೇಕಾದ್ರೆ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿರಬೇಕು. ಒಂದೇ ತಾಯಿ ಯಾವುದು? ಅದು ನನ್ನ ಭಾರತ ಮಾತೆ ಅನ್ನಬೇಡಿ, ವಿಶ್ವವೇ ನಮ್ಮ ಮಾತೆ. ಎಲ್ಲರೂ ಅಣ್ಣ ತಮ್ಮಂದ್ರಲ್ವೇನ್ರಿ? ಯಾರನ್ನಾರು ಯಾರು ಹೊಡೆದು ಸಾಯಿಸಿದ್ರೆ ನಮ್ಮವರೇ ಸತ್ತಂಗಲ್ಲ. ಒಬ್ರಿಗೊಬ್ರು ನೋಡಿ, ನಮ್ಮ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಹೇಳಿದ್ರು, ಧರ್ಮ ಅನ್ನೋದಿಲ್ಲೇ ಇಲ್ಲ, ಮತ ಅನ್ನೋದಿದೆ, ಜಾತಿ ಅನ್ನೋದಿಲ್ಲ, ಮತ ಅನ್ನೋದಿದೆ ಅಂದ್ರು. ಇದು ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಬರುವಂತಹ ವಿಷಯ ಇದು. ಶಿವಾನು ರುದ್ರಸ್ವಾಮಿಗಳು ಹೇಳಿದ್ರು, ಜಾತಿ ಇಲ್ಲ, ಮತಗಳವೆ. ಏನ್ ಜಾತಿ ಇದೆ ಅಂದ್ರೆ ಒಂದು ಉಗುರಿನ ಪ್ರಾಣಿಗಳು ಅಂತ ಅವಿಷ್ಟು ಸೇರ್ತಾವ ನೋಡಿ. ಒಂದು ಉಗುರಿನ ಪ್ರಾಣಿಗಳು, ಕತ್ತೆ, ಥೂ ಕತ್ತೆ ನನ್ನ ಮಗನ, ಅದಕ್ಕೆ ಒಂದೇ ಉಗುರು ಇರ್ತದೆ. ಆ ಒಂದು ಉಗುರು ಯಾವ ಎಷ್ಟು ಅವೆಲ್ಲ ಒಂದೇ ಜಾತಿ. ಎರಡು ಉಗುರಿನ ಪ್ರಾಣಿಗಳು, ಕುದುರೆ ಹಿಂಗೊಂದು ಉಗುರು ಇರ್ತದೆ, ಹಿಂಗೊಂದು ಉಗುರು ಇರ್ತದೆ, ಹಂಗೆ ಎಷ್ಟು ಪ್ರಾಣಿಗಳವೆಲ್ಲ ಅವೆಲ್ಲ ಒಂದೇ ಜಾತಿ ಅಂದ್ರು ಪ್ರಭು. ಐದು ಉಗುರಿನ ಪ್ರಾಣಿಗಳು ಅಂದ್ರು, ಐದು ಉಗುರಿನ ಪ್ರಾಣಿಗಳೆಲ್ಲ ಒಂದೇ ಜಾತಿ ಅಂದ್ರು. ಶ್ರೀಮದ್ ಭಾಗವತ ಮಹಾಪುರಾಣ ಹೇಳೋದು, ದಯವಿಟ್ಟು ಸನಾತನ ಸಂಸ್ಕೃತಿಯನ್ನು ಹಳಿಬೇಡಿ. ಯಾಕೆ ಈ ತೊಂದರೆ ನಿಮಗೆ ಬಂದಿದೆ ಅಂದ್ರೆ, ಬಹಳ ತಿಳ್ಕೊಂಡವರು ನಿಮಗೆ ಹೇಳಿಕೊಡದೆ ದೊಡ್ಡದಾಗಿರ್ತಕ್ಕಂಥ ವಸ್ತುವಿನಲ್ಲಿ ನಿಮಗೆ ಸಣ್ಣ ಸಂಶಯ ಉಂಟಾಗಿ, ದಯವಿಟ್ಟು ಬೇಡ. ಉಪನಿಷತ್ತನ್ನು ಓದಿ, ಸಂಸ್ಕೃತವನ್ನು ಓದಿ, ಎಲ್ಲಿಯೂ ಸಮಾನತೆಯನ್ನು ಹೇಳಿದೆ ಬಿಟ್ರೆ ಅಸಮಾನತೆಯನ್ನ ಯಾವುದೇ ಶಾಸ್ತ್ರ ಹೇಳಿಲ್ಲ. ಅಕಸ್ಮಾತು ಅದರಲ್ಲಿ ಆ ವಾಕ್ಯ ಬಂದಿದ್ದರೆ ಕೆಲಸಕ್ಕೆ ಬಾರದ ಯಾವನೋ ಮನುಷ್ಯ ತನ್ನ ವಿಷಯವನ್ನು ಅಲ್ಲಿ ಸೇರಿಸಿರ್ತಾನೆ. ಹಿಂದಿನ ಪದ್ಯಕ್ಕೂ ಅವನು ಸೇರ್ಪಡೆ ಮಾಡಿರ್ತಕ್ಕಂಥ ಪದ್ಯಕ್ಕೂ ಸಮನ್ವಯ ಮಾಡಿ ನೋಡಿದಾಗ ಒಂದಕ್ಕೊಂದು ಹೊಂದಾಣಿಕೆ ಇರೋಲ್ಲ. ಆದರೆ ವೇದ ಮಾತ್ರ ಇಡೀ ಮನುಕುಲವನ್ನು ಒಂದು ಅಂತ ಹೇಳ್ತಾ ಇದೆ. ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಹೇಳುತ್ತೆ, ತಿರ್ಯಕ್ ಜಂತುಗಳು ಅಂತ ಹೇಳುತ್ತೆ. ತಿರ್ಯಕ್ ಜಂತುಗಳೆಲ್ಲ ಒಂದು. ಏನು ಜಂತು ಅಂದ್ರೆ ಜಂತು ಹುಳ ಬೆಳಿತಿತ್ತಲ್ಲ, ನಿಮ್ಗೆ ಗೊತ್ತಿಲ್ಲ ಬಿಡ್ರಿ, ಹೋಗ್ಲಿ. ತಿರ್ಯಕ್ ಜಂತು ಅಂದ್ರೆ ಅಡ್ಡಡ್ಡವಾಗಿ ಬೆಳೆಯುವಂಥ ಜಂತುಗಳು. ಯಾವುದು? ನಾಯಿ, ಹಸು, ಎಮ್ಮೆ, ಕುರಿ. ಅದು ನೋಡಿ, ತಲೆ ಹಿಂಗೆ ಇರುತ್ತೆ, ಹಿಂಗೆ ಅಡ್ಡ ಅಡ್ಡ ಬೆಳೆಯುವಂಥ ಜಂತುಗಳು, ಊರ್ಧ್ವಮುಖವಾಗಿ ಬೆಳೆಯುವಂಥ ಜಂತುಗಳು, ಮರ ಗಿಡ, ಅವೆಲ್ಲ ಒಂದೇ, ಅವೆಲ್ಲ ಒಂದೇ ಜಾತಿ. ಅದ್ರಲ್ಲಿ ಮುಸ್ಲಿಮ್ಸು, ಹಿಂದೂಗಳು, ಅವ್ರು ಸುನ್ನಿ, ಇವ್ರು ಶಿಯಾ, ಅವು ಯಾವ ಥರದ್ದು ಇಲ್ಲ, ಅವೆಲ್ಲ ಒಂದೇ. ಮತ್ತೆ ಇದೊಂದು ಲಾಸ್ಟಿಗೆ ಹೇಳ್ತಾರೆ ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಶ್ರೀಮದ್ ವೇದವ್ಯಾಸ ದೇವರು, ಕಡೆಗೊಂದು ಜಂತು ಇದೆ, ಮನುಷ್ಯ ಅಂತ ಒಂದು ಜಂತು, ಅದರಲ್ಲಿ ಹೆಣ್ಣು ಅಂತ ಒಂದಿದೆ, ಒಂದು ಗಂಡು ಅಂತ ಒಂದಿದೆ, ಅಷ್ಟೇ ಅಂತ ಹೇಳ್ತಾರೆ.
ಎಂಥ ಮಾತ್ರಿ ಅದು! ಬ್ರಾಹ್ಮಣ, ಇದು ಕ್ಷತ್ರಿಯ, ಇದು ವೈಶ್ಯ, ಇದು ಶೂದ್ರ ಅನ್ನೋ ಶಬ್ದ ಅಲ್ಲಿ ಉಪಯೋಗ ಮಾಡೋದೇ ಇಲ್ಲ. श्रीमद् भागवत महापुराण में श्री वेदव्यास जी ने कहता है, सारा जातियों में जनतों में एक ही जाति जो ಮನುಷ್ಯ ಹೇಗಿರ್ತಾನೆ, ನೋವನ್ನೇ ನಲಿವು ಅಂತ ತಿಳ್ಕೊಂಡು ಬದುಕ್ತಾ ಇರ್ತಾನೆ, ಅವನನ್ನು ಮನುಷ್ಯ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ. ಯಾಕೆ ನೀವೆಲ್ಲರೂ ಅಸ್ಪೃಶ್ಯರು ಅಂತ ಅನ್ಕೋತಾ ಇದ್ದೀರಾ? ದಯವಿಟ್ಟು ಅನ್ಕೋಬೇಡಿ. ನೋಡಿ, ಮನೆಯಲ್ಲಿ ಇವತ್ತು ಬಿಡಿ ಎಲ್ಲರೂ ಅಸ್ಪೃಶ್ಯರೇ. ಯಾಕೆಂದ್ರೆ ಮನೆಯಲ್ಲಿ ಕಮೋಡ್ ಕ್ಲೀನ್ ಮಾಡ್ಕೋಬೇಕಾದ್ರೆ ಕೆಲಸದವ್ರು ಮಾಡಲ್ಲ, ಅದು ಮಾಡೋಕ್ಕೊಂದು ಬೇರೆ ಬೇರೆ, ಆ ಮನೆ ಒಡತಿನೇ ಮಾಡಬೇಕಾಗ್ತದೆ. ಆ ಮನೆ ಒಡತಿ ಮಾಡಿದ ಮೇಲೆ, ಮನೆ ಯಜಮಾನಿ ಮಾಡಿದ ಮೇಲೆ ಸ್ನಾನ ಮಾಡ್ಕೋತಾಳೆ. ಸ್ನಾನ ಮಾಡ್ಕೊಂಡ ಮೇಲೆ ಅವಳಿಗೆ ಅಡುಗೆ ಮನೆ ಪ್ರವೇಶ ಇದೆ, ದೇವ್ರ ಮನೆ ಪ್ರವೇಶ ಇದೆ. ಅವಳು ಶೈವಳಾದರೆ ಶೃಂಗೇರಿ ಮಠಕ್ಕೆ ಹೋಗ್ತಾಳೆ, ವೈಷ್ಣವಳಾದರೆ ರಾಯರ ಮಠಕ್ಕೆ ಹೋಗ್ತಾಳೆ. ನಿಮ್ಮ ಮನೆ ಕಮೋಡೆಲ್ಲ ಸ್ವಚ್ಛ ಮಾಡಿದ್ಯಾ, ರಾಯರ ಮಠಕ್ಕೆ ಬರಬೇಡ, ಇದಕ್ಕೆ ಬರಬೇಡ ಅಂತ ನೀವು ಹೇಳ್ತೀರಾ? ಸ್ವಲ್ಪ ತಲೆ ಓಡಿಸ್ರಿ, ನಿಮಗೆ ಬುದ್ಧಿ ಗಿದ್ದಿ ಇದೆಯಾ? ಅಥವಾ ಸೆಗಣಿ ತಿಂತೀರಾ ಅಥವಾ ಹೇಲ್ ತಿಂತೀರಾ? ಸ್ವಲ್ಪ ಅರ್ಥ ಮಾಡ್ಕೊಂಡು. ಅವಧೂತರ ಭಾಷೆ ಸ್ವಲ್ಪ ಒರಟಾಗಿರ್ತಾವೆ, ದಯಮಾಡಿ ತಿಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಧಾರವಾಡದ ಕಡೆ ಹುಸ್ಸುಳೆ ಮಗನಂದ್ರೆ ಭಾಳ ಒಳ್ಳೆ ಮಾತು. ಏ ಅವ್ರವರನ್ನ ಎಂಥ ಸುಳೆ, ಏ ಬಹಳ ಅದ್ಭುತವಾದ ಪಂಡಿತ್ ಭೀಮ್ಸೋನ್ ಆ ಸೂಳೆ ಮಗ ಎಂಥ ರಾಗ ಹೊಡೆದಾನ್ರಿ ಅಂದ್ರೆ ಭಾಳ ಚಂದ ಹಾಡ್ಯಾನಂತಪ್ಪ. ಅವ ಚೆನ್ನಾಗಿ ಹಾಡ್ಯಾನ, ಸೂಳೆ ಮಗ ಬಂದ್ರೆ ಅದು ಚಲೋ, ಇಲ್ಲ ಅದಕ್ಕೆ ಬೆಲೆ ಇಲ್ಲ. ಆ ಸೋಳ ಮಗ ಏನು ಪ್ರವಚನ ಮಾಡ್ತಾನ್ರ, ಬಾಬಾ ಬಾಬಾ ಅವ್ರು ಹಾಡ ಅದು ಚಂದ ಹಾಡ್ಯಾನ, ಭಾಳ ಅಗ್ರಿ ಒಳ್ಳೆ ಪ್ರಶಸ್ತಿ ಅದಕ್ಕೆ. ಹಂಗೆ ತಿಳ್ಕೊಬೇಕು. ನಿಮ್ ಬೆಂಗಳೂರು ಅಡ್ಡಿ ಹೋಗಿ ಬನ್ನಿ, ನಮ್ಗೆ ಗೊತ್ತಿಲ್ಲ, ಎದ್ರ ಬದ್ರ ಮಾತಾಡ್ಬಿಡ್ತೀವಿ, ಹಿಂದೆ ಮುಂದೆ ಮಾತಾಡಲ್ಲ ನಾವು. ಹಂಗೆ ನಿಮ್ಮನೆ ಕಮೋಡನ್ನ, ನಿಮ್ಮನೆ ಲೆಟ್ರಿನ್ನ ನಿಮ್ಮ ಹೆಂಡತಿ ತೊಳೆದ್ರೆ, ನಿಮ್ಮ ಮಗ ತೊಳೆದ್ರೆ, ನಿನ್ನ ಗಂಡ ತೊಳೆದ್ರೆ ಅಡುಗೆ ಮನೆನೂ ಪ್ರವೇಶ, ದೇವ್ರ ಮನೆನೂ ಪ್ರವೇಶ, ಸಾಮಾಜಿಕ ನೀತಿ ನಿಯಮಗಳಿಗೂ ನಿಮಗೇನು ಅಡೆತಡೆಗಳಿಲ್ಲ. ಯಾಕೆ? ನೀವೇ ತೊಳ್ಕೊಂಡಿದ್ರೆ. ಬೇರೆ ಯಾವನೋ ತೊಳೆದಿದ್ರಿಂದ ಅವನ ಅಸ್ಪೃಶ್ಯ ಅಂತ ತಿಳ್ಕೊಳ್ಳೋದಾದ್ರೆ ನೀವು ದೇವ್ರ ಮನೆಗೆ ಹೋಗಬೇಡಿ, ನೀವು ಮಠ ಮಂದಿರಗಳಿಗೆ ಹೋಗಬೇಡಿ, ನೀವು ತೆಪ್ಪಗೆ ಇನ್ನೊಂದು ಕಡೆ ಗುಡಿಸ್ ಮಾಡ್ಕೊಂಡು ಬಿದ್ದಿರಿ. ಇಷ್ಟು ಪರಿಜ್ಞಾನ ಬೇಡೇನ್ರಿ? ತಿಳುವಳಿಕೆ ಬೇಡೇನ್ರಿ? ಆದ್ರಿಂದ ದಯಮಾಡಿ ಇಂಥ ಹುಚ್ಚು ನಿಯಮಗಳಿಂದ ನೀವು ಹೊರಗೆ ಬರಬೇಕಂದ್ರೆ ಸಂಸ್ಕೃತ ಅಧ್ಯಯನ ಆಗಲೇಬೇಕು. ಕಾರಣ ಕೇಳಿ, ನಮ್ಮ ಕನ್ನಡದ.